ಈಗ ಯಾರು ಸೈಲೆಂಟ್ ಆಗಿದ್ರೆ ಮೂರು ಜನಕ್ಕೆ ಪ್ರೈಸ್ ಕೊಡ್ತೀವಿ. ಸೈಲೆ ಬರೀ ನೋಡ್ತಾ ಇರ್ಬೇಕಷ್ಟೆ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಶಾಲೆಯ ಶಿಕ್ಷಕರೇ, ಮುಖ್ಯ ಶಿಕ್ಷಕರೇ, ಮಾಧ್ಯಮ ಮಿತ್ರರೇ, ಡಿ ವಿ ಜಿ ಅವರ ನೂರ ಮೂವತ್ತೆಂಟನೇ ಜಯಂತಿಯ ಅಂಗವಾಗಿ ಇಂದು ಈ ಶಾಲೆಯಲ್ಲಿ ಕನ್ನಡ ಬೆಳಗು ವೇದಿಕೆ ವತಿಯಿಂದ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥವರಿಗೆ ಬಹುಮಾನ ವಿತರಣೆ ವಿದ್ಯಾರ್ಥಿಗಳಿಗೆ, ಈ ರೀತಿ ಉತ್ತಮವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮೊದಲಿಗೆ ಡಿ ವಿ ಜಿ ಅವರ ಪಾದಾರವಿಂದಗಳಿಗೆ ನಮಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಹೇಳ್ತೀನಿ. ನಮ್ಮ ಸರ್ಕಾರಿ ಶಾಲೆಗಳು ಅಂತಂದರೆ ನಮಗೆ ಅಭೂತಪೂರ್ವವಾದಂಥ ಗೌರವ ಇದೆ ನನಗೆ. ಯಾಕಂದರೆ ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಕೂಡ ಓದಿ ಬೆಳೆದಿದ್ದು. ಇವತ್ತು ನಮ್ಮ ಡಿ ವಿ ಜಿ ಶಾಲೆಯನ್ನು ನೋಡಿದ್ರೆ ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ. ಹೆಚ್ಚು ವಿದ್ಯಾರ್ಥಿಗಳಿರ್ತಕ್ಕಂಥ ಒಂದು ಶಾಲೆ. ಮೊದಲಿಂದಲೂ ಕೂಡ ಡಿ ವಿ ಜಿ ಅವರ ಒಂದು ಮಹಿಮೆನೋ ಏನೋ, ಡಿ ವಿ ಜಿ ಸ್ಕೂಲಲ್ಲಿ ದಾಖಲಾತಿ ಹೆಚ್ಚು ಮಟ್ಟದಲ್ಲೇ ಇದೆ, ಹೆಚ್ಚು ಹೆಚ್ಚು ದಾಖಲಾತಿ ಇದೆ. ಮತ್ತು ಮಕ್ಕಳು ಕೂಡ ಅದೇ ರೀತಿ ಉತ್ತಮವಾದ ವಿದ್ಯಾಭ್ಯಾಸವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಉತ್ತಮವಾದಂಥ ಸ್ಥಾನಗಳಲ್ಲಿದ್ದಾರೆ. ಇವತ್ತು ಸಮಾಜದಲ್ಲಿ ಉತ್ತಮವಾದಂಥ ಸ್ಥಾನದಲ್ಲಿದ್ದು ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಿದ್ದಾರೆ ಈ ಸ್ಕೂಲಲ್ಲಿ ಓದಿರ್ತಕ್ಕಂಥವ್ರು. ನಿಜವಾಗ್ಲೂ ಕೂಡ ಹೆಮ್ಮೆ ಆಗ್ತದೆ. ಈಗ ನಮ್ಮ ಕೋಲಾರ ಜಿಲ್ಲೆನಲ್ಲೇ ಈ L K G U K G start ಮಾಡಬೇಕು ಅಂತ ಗೌರ್ಮೆಂಟ್ ಆದೇಶ ಆಗಿದೆ. ಆದರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಶ್ರಮ ಮತ್ತು ಮುತುವರ್ಜಿಯಿಂದ ಇವತ್ತು ಇಲ್ಲಿ ಪ್ರಾರಂಭ ಆಗಿದೆ. ನಮ್ಮ ತಾಲೂಕಲ್ಲಿ ಮೊದಲಿಗೆ ಹನ್ನೆರಡು ಶಾಲೆಗಳಲ್ಲಿ L K G U K ಜಿಯನ್ನು ಪ್ರಾರಂಭ ಮಾಡಿದ್ದಾರೆ. ಈಗ ನಾವು L K G U K G ಒಂದು ಇದಕ್ಕೆ ಈಗಾಗಲೇ ನಾವು ಉದ್ಘಾಟನೆ ಮಾಡಿದ್ದೀವಿ, ಶುರು ಆಗಿದೆ. ನಿಜವಾಗ್ಲೂ ಕೂಡ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ವೇದಿಕೆ ಮುಖಾಂತರ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಇಡೀ ಡಿಸ್ಟಿಕಲ್ಲೇನೆ ಇನ್ನೂ ಯಾರೂ ಪ್ರಾರಂಭ ಮಾಡಿಲ್ಲ. ನಮ್ಮ ತಾಲೂಕಲ್ಲಿ ಮೊದಲಿಗೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಹೆಚ್ಚು ಅಭಿನಂದನಾರ್ಹ ವಿಷಯ ಇದು.
ಈಗ ಬೇರೆ ಖಾಸಗಿ ಶಾಲೆಗಳಿಗೆ ಕಳಿಸೋದಿಕ್ಕೆ ಕೆಲವೊಂದು ಪೋಷಕರಿಗೆ ಸಾಮರ್ಥ್ಯ ಇಲ್ಲದೆ ಇರಬಹುದು. ಅಂಥವ್ರಿಗೆ ನಿಜವಾಗ್ಲೂ ಕೂಡ ಕನ್ನಡ ಶಾಲೆಗಳಲ್ಲೇ ಕೂಡ L K G U K G ಪ್ರಾರಂಭ ಆಗ್ತಾ ಇದೆ. ಅದು ಕೂಡ ಇಂಗ್ಲಿಷ್ ಮೀಡಿಯಂ ಅಂತಂದ್ರೆ ನಿಜವಾಗ್ಲೂ ನಾವು ಇದನ್ನ ಗಣನೀಯವಾಗಿ ತೆಗೆದುಕೊಳ್ತಕ್ಕಂಥ ವಿಷಯ. ಕೆಲವೊಂದು ತಂದೆ ತಾಯಿಗಳಿಗೆ ಎಲ್ಲೋ ಒಂದು ರೀತಿ ಹಳಕಿರ್ತದೆ, ನಾನು ಇಂಗ್ಲಿಷ್ ಮೀಡಿಯಂ ಓದಿಸ್ಬೇಕಾಗಿತ್ತು, ನಮ್ಮ ಅಕ್ಕಪಕ್ಕದ ಮನೆಗಳವರೆಲ್ಲ ಖಾಸಗಿ ಶಾಲೆಗೆ ಕಳಿಸ್ತಾ ಇದ್ದಾರೆ, ನನಗೆ ಇಂಗ್ಲಿಷ್ ಮೀಡಿಯಂ ಓದ್ಸಕ್ಕಾಗ್ತಾ ಇಲ್ಲ, ದೊಡ್ಡ ದೊಡ್ಡ ಸ್ಕೂಲುಗಳಲ್ಲಿ ಡೊನೇಷನ್ ಕಟ್ಟಿ ನನಗೆ ಓದ್ಸಕ್ಕಾಗ್ತಾ ಇಲ್ಲ ಅಂತ ಎಷ್ಟೋ ಪೇರೆಂಟ್ಸು ಅವ್ರ ಮನದಲ್ಲೇ ಕೊರಗ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಇದೊಂದು ಸುವರ್ಣ ಅವಕಾಶ, ನಮ್ಮ ಸರ್ಕಾರನೂ ಅದಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಸೊ ಜೊತೆಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ನಮ್ಮ ತಾಲೂಕಲ್ಲಿ ಇದನ್ನ ಪ್ರಾರಂಭ ಮಾಡಿ ಅದಕ್ಕೆ ಶಿಕ್ಷಕರನ್ನ ಒಂದು ವ್ಯವಸ್ಥೆ ಮಾಡಿಕೊಟ್ಟು ಆ ನಿಟ್ಟಿನಲ್ಲಿ ಒಂದು ಮುನ್ನಡೆಯನ್ನ ಇಟ್ಟಿದ್ದಾರೆ. ನಿಜಕ್ಕೂ ಕೂಡ ಬಹಳ ಸಂತೋಷದ ವಿಷಯ. ಸೊ ಇನ್ನು ಮುಂದುವರೆದು ಹೇಳಬೇಕು ಅಂತಂದ್ರೆ ನಮ್ಮ ಕನ್ನಡ ಬೆಳಗು ವೇದಿಕೆಯ ಆ ಇವರಾದಂಥ ಸಂಸ್ಥಾಪಕರಾದಂಥ ನಮ್ಮ ಸುಬ್ರಹ್ಮಣಿ ಅವರು ಬಹಳ ಇನಿಷಿಯೇಟಿವ್ ತಗೊಂಡು ಈ ಕನ್ನಡದ ಒಂದು ಇದ್ರ ಮೂಲಕ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಒಂದು ಉತ್ತಮವಾದ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಮಾಡ್ತಾ ನಮ್ಮ ಕನ್ನಡ ಸಾಹಿತ್ಯವನ್ನ ಪ್ರೋತ್ಸಾಹ ಮಾಡಲಿ. ಅವರು ಕೂಡ ಸಾಹಿತಿಗಳಾಗಿದ್ದಾರೆ. ಕೆಲವೊಂದು ಕವನಗಳನ್ನ, ಕವಿಗೋಷ್ಠಿಗಳನ್ನ ಮಾ ಬರ್ದಿದ್ದೀನಿ ಮೇಡಮ್, ನಾನು ಕವಿಗೋಷ್ಠಿ ಮಾಡಬೇಕು ನಿಮ್ಮ ಮುಖಾಂತರ ಅಂತ ಕೇಳಿದಾಗ ನಿಜಕ್ಕೂ ಕೂಡ ನನಗೆ ಹೆಮ್ಮೆ ಅನಿಸ್ತು. ಈ ಒಂದು ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ನಮ್ಮ ಸಾಹಿತ್ಯವನ್ನ ಓದ್ತಕ್ಕಂಥ ಯುವಕರು ಇದಾರಲ್ವಾ ಅಂತ ನಿಜವಾಗ್ಲೂ ನನಗೆ ಖುಷಿ ಆಯ್ತು ಅವ್ರು ಬಂದು ಹೇಳಿದಾಗ. ಎಲ್ಲರಲ್ಲೂ ಕೂಡ ಒಂದು ಸಾಹಿತ್ಯ ಅಭಿಮಾನ, ಸಾಹಿತ್ಯದ ಆಸಕ್ತಿ ಇರಬೇಕು. ನಮ್ಮ ಮುಳಬಾಗಿಲು ಡಿ ವಿ ಜಿ ಅವರ ತವರೂರು ಅಂತಾರೆ, ಅವರ ಹುಟ್ಟಿತಕ್ಕಂಥ ನೆಲ ಇದು, ಅವರು ಬೆಳೆದಂತಕ್ಕಂಥ ಮನೆ ಇದು. ಸೊ ಇಂಥ ಸಾಹಿತಿಗಳು ಇರ್ತಕ್ಕಂಥ ಊರಲ್ಲಿ ನಾವೆಲ್ಲರೂ ಕೂಡ ಸಾಹಿತ್ಯ ಅಭಿಮಾನವನ್ನು ಬೆಳೆಸ್ಕೋಬೇಕು. ಸಾಹಿತಿಗಳ ಹೆಚ್ಚು ಹೆಚ್ಚಾಗಿ ಅವರ ಸಾಹಿತ್ಯವನ್ನ, ಅಂದ್ರೆ ಅವರ ಒಂದು ಕೃತಿಗಳನ್ನ ನಾವು ಒಮ್ಮೆ ಆದ್ರೂ ಕೂಡ ಓದಬೇಕು ಅಂತಕ್ಕಂಥದ್ದು ನನ್ನ ಅಭಿಮತ. ನಾನು ಕೂಡ ಓದಿದ್ದೀನಿ, ಓದ್ತಾನೂ ಇದ್ದೀನಿ. ನಾವು ಇನ್ನೂ ಎಷ್ಟೇ ಓದಿದ್ರು ಕೂಡ ಇವರು ಬರ್ದಿರ್ತಕ್ಕಂಥ ವಿಮರ್ಶಾ ಕೃತಿಗಳನ್ನಾಗ್ಬೋದು, ಸಾಹಿತ್ಯ ಪುಸ್ತಕಗಳನ್ನಾಗ್ಬೋದು ನಾವು ಮುಗಿಸೋದಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಇದನ್ನ ಅವರು ಬರವಣಿಗೆ ಮುಖಾಂತರ ನಮ್ಮ ಸಾಹಿತ್ಯ ಲೋಕಕ್ಕೆ ಅವರು ಬಿಟ್ಟೋಗಿದ್ದಾರೆ. ನಿಜವಾಗ್ಲೂ ಕೂಡ ಇವರ ಕೊಡುಗೆ ಅವಿಸ್ಮರಣೀಯವಾದಂಥದ್ದು, ಅಮೋಘವಾದಂಥದ್ದು. ಸೊ ಇಂಥ ಸಾಹಿತಿಗಳು ಇರ್ತಕ್ಕಂಥ ಒಂದು ಅವರು ಬದುಕಿ ಬಾಳಿ ಹೋದಂಥ ಮನೆಯಲ್ಲಿ ನಾವು ಇವತ್ತು ನಿಂತ್ಕೊಂಡಿದೀವಲ್ಲ, ಅದು ನಮ್ಮ ಪುಣ್ಯ. ಸೊ ನಾವು ಇಂಥ ಒಂದು ಇದನ್ನ ತುಳಿತಾ ಇದೀವಲ್ಲ ಈ ಭೂಮಿನ, ಅದು ನಿಜವಾಗ್ಲೂ ಕೂಡ ನಮ್ಮ ಪುಣ್ಯ. ಸೊ ನಾನು ಈ ಮುಖಾಂತರ ನಿಮ್ಗೆಲ್ರಿಗೂ ಹೇಳೋದೇನಂದ್ರೆ, ಮಕ್ಕಳು ಸೈಲೆಂಟ್ ಆಗಿರ್ಬೇಕು. ಸೊ ಡಿ ವಿ ಜಿ ಅವರ ಬ ಒಂದು ಕಗ್ಗಗಳನ್ನ ಮಕ್ಕಳಿಗೆ ಈಗ್ಲಿಂದನೇ ನೀವು ಶಿಕ್ಷಕರಾದಂಥವ್ರು ಹೇಳ್ಕೊಡಿ. ಅವರು ಅಭ್ಯಾಸ ಮಾಡಿದ್ರೆ ಮುಂದಕ್ಕೆ ಉತ್ತಮ ಒಂದು ಒಂದು ಒಳ್ಳೆ ರೀತಿ ಆ, ಅಭಿರುಚಿಯನ್ನ ಬೆಳೆಸ್ಕೋತಾರೆ ಅವರು ಸಾಹಿತ್ಯದ ಮುಖಾಂತರ. ಇಲ್ಲಿರ್ತಕ್ಕಂಥ ಶಿಕ್ಷಕರು ನಮ್ಮ ಕಗ್ಗಗಳನ್ನ ಅವಾಗವಾಗ ಬಿಡುವಿನ ಸಮಯದಲ್ಲಿ ಹೇಳ್ಕೊಡಿ ಮಕ್ಕಳಿಗೆ. ಹೇಳ್ಕೊಟ್ಟಾಗ ಅವರು ಅದನ್ನ ಅಭ್ಯಾಸ ಮಾಡ್ತಾ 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 ಮುಂದಕ್ಕೆ ಅವರು ಕಗ್ಗಗಳನ್ನ ಬಾಯ್ಪಾಠ ಮಾಡೋ ರೀತಿ ಆಗುತ್ತೆ. ನಾನು ಹೇಳೋದು ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ನನ್ನ ಒಂದು ಮನವಿ ಅದು, ಈ ರೀತಿ ಮಾಡಿ ಅನ್ನೋದು. ಸೊ ಏನೇ ಇರಲಿ, ಇವತ್ತು ಕೆಲವು ಸಾಧನೆಗಳನ್ನು ಮಾಡಿರ್ತಕ್ಕಂಥ ಅವ್ರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಮತ್ತು ಸಾಹಿತ್ಯದ ಅಭಿರುಚಿಯನ್ನು ಹೆಚ್ಚು ಪ್ರೋತ್ಸಾಹ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಬೆಳಗು ವೇದಿಕೆ ವತಿಯಿಂದ ಸುಬ್ರಹ್ಮಣ್ಯ ಅವರು ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳ್ತಾ, ನನಗೆ ಎರಡು ಮಾತನ್ನು ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ಇದ್ದೀನಿ.